ಬೆಂಗಳೂರಿನ ಜನತೆಗೆ ಬಹುತೇಕ ಎಲ್ಲ ವಸ್ತುಗಳು ದುಬಾರಿ ಆಗ್ತಾ ಇದೆ, ಎಲ್ಲ ಪ್ರಯಾಣ ಕೂಡ ದುಬಾರಿ ಆಗ್ತಾ ಇದೆ. ಇದರ ಮಧ್ಯೆ ಈಗ ಸದ್ದಿಲ್ಲದೆ ಮತ್ತೊಂದು ದರ ಏರಿಕೆಯ ಬಿಸಿ ಗ್ರಾಹಕರನ್ನ ಅಥವಾ ಜನಸಾಮಾನ್ಯರ ತಟ್ಟಲಿದೆ. ಪ್ರಮುಖವಾಗಿ ಯಾರೆಲ್ಲ ಮೆಟ್ರೋ ಮೇಲೆ ಡಿಪೆಂಡ್ ಆಗಿದ್ದೀರೋ, ಪ್ರತಿದಿನ ಕೂಡ ಮೆಟ್ರೋದಲ್ಲಿ ನೀವು ಸಂಚಾರ ಮಾಡ್ತಾ ಇದ್ರೆ ಸದ್ದಿಲ್ಲದೆ ಮೆಟ್ರೋ ದರ ಏರಿಕೆಗೂ ಕೂಡ ಸಿದ್ಧತೆಗಳಾಗ್ತಾ ಇದೆಯಂತೆ. ಇನ್ನಾರು ತಿಂಗಳಲ್ಲಿ ಮತ್ತೆ ಏರಿಕೆ ಆಗಬಹುದು ಮೆಟ್ರೋ ದರ ಅಂತ ಹೇಳಲಾಗ್ತಾ ಇದೆ. ದರ ಏರಿಕೆ ಸುಳಿವನ್ನ Bengaluru Metro ನಿಗಮ ಕೊಟ್ಟಿದೆ. ಹಾಲಿ ಇರುವ ಟಿಕೆಟ್ಗೆ 5%ರಷ್ಟು ಏರಿಕೆ ಮಾಡುವ ಸಾಧ್ಯತೆ ಇದೆಯಂತೆ. ಆರ್ಥಿಕ ಹೊರೆ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಈ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಕಾರ್ಯಾಚರಣೆ ವೆಚ್ಚ, ಸಿಬ್ಬಂದಿ ವೇತನ ಇದೆಲ್ಲವನ್ನ ಸರಿದೂಗಿಸಬೇಕು ಅಂದ್ರೆ ಮೆಟ್ರೋ ದರ ಹೈಕ್ ಆಗಲೇಬೇಕು, ಅದು ಅನಿವಾರ್ಯ ಕೂಡ. ಹಾಗಾಗಿ ಈ ನಿರ್ಧಾರಕ್ಕೆ ಬರಲಾಗಿದೆ ಅಂತ ಹೇಳಲಾಗ್ತಾ ಇದೆ. ದರ ಪರಿಷ್ಕರಣೆ ಸಮಿತಿ ಶಿಫಾರಸಿನ ಆಧಾರದ ಮೇಲೆ ದರ ಏರಿಕೆಗೆ ನಿರ್ಧಾರ ಆಗಿದೆ. 2020ರಲ್ಲಿ 71.43%ರಷ್ಟು ದರ ಏರಿಕೆಯನ್ನ ಮಾಡಿತ್ತು ಬಿಎಂಆರ್ಸಿಎಲ್. ಈಗ ಮತ್ತೊಮ್ಮೆ ದರ ಏರಿಕೆಗೆ ನಿರ್ಧಾರ ಆಗಿದ್ದು ಸಹಜವಾಗಿ ಜನಸಾಮಾನ್ಯರಿಗೆ ಶಾಕಿಂಗ್ ವಿಚಾರ.